ಹಾಯ್ ಹಲೋ ಎವ್ರಿವನ್, ಇವತ್ತಿನ ರೆಸಿಪಿ ಬಂದು ಸೌತೆಕಾಯಿ ಮಸಾಲೆ roti ಅಂತ. ಇದಕ್ಕೆ ನಾವು ಅರ್ಧ ಬೌಲ್ ಕಡಲೆ ಬೀಜ ತಗೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡಿ, ತುಂಬ ಸೀದೋಗೋದು ಬೇಡ, ಅದು ಒಂದು ಸ್ವಲ್ಪ ರೋಸ್ಟ್ ಆದರೆ ಸಾಕು. ರೋಸ್ಟ್ ಆದಮೇಲೆ ಅದನ್ನು ಸಿಪ್ಪೆನೆಲ್ಲ ಪೀಲ್ ಮಾಡಿ ಅದನ್ನು ರುಬ್ ತರಿ ತರಿಯಾಗಿ ರುಬ್ಕೋಬೇಕು. ಅದಾದಮೇಲೆ ಒಂದು ಬೌಲ್ಗೆ ನಾವು ಒಂದು ಸ್ವಲ್ಪ ಉಪ್ಪು, ಆಮೇಲೆ ಅಕ್ಕಿ ಹಿಟ್ಟು ಒಂದು ದೊಡ್ಡ ಬೌಲು, ಅದಾದಮೇಲೆ ಒಂದು ಕಪ್ ಒಂದು ದೊಡ್ಡ ಕ್ಯಾರೆಟ್ನ ನೀಟಾಗಿ ತುರ್ಕೊಂಡ್ಬಿಟ್ಟು ಅದನ್ನು ಹಾಕ್ಕೋಬೇಕು. ಅದಾದಮೇಲೆ ಈರುಳ್ಳಿನೂ ದೊಡ್ಡ ಸೈಜು ಎರಡು ತೊಗೊಂಡು ಅದನ್ನು ಹೆಚ್ಚಿ ಅದನ್ನು ಅದರೊಳಗೆ ಹಾಕ್ಕೊಂಡು, ಅದಾದಮೇಲೆ ನಾವು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳ್ಳೋಣ. ಆಮೇಲೆ ಸೌತೆಕಾಯಿ ನಾನು ಎರಡು ಸೌತೆಕಾಯಿ ತೊಗೊಂಡಿದ್ದೀನಿ, ಅದು ಒಂದು ನಾಲ್ಕು ಜನಕ್ಕೆ ಆಗುತ್ತೆ ಈ roti. ಸೌತೆಕಾಯಿನ ನಾವು ನೀಟಾಗಿ ಅದನ್ನ ತುರ್ಕೊಂಡ್ಬಿಟ್ಟು ಅದಕ್ಕೆ ಹಾಕ್ಕೊಂಡು ಅದನ್ನ ಕಲಿಸ್ಕೊ ಕಲಿಸ್ಬೇಕು. ಇದಕ್ಕೆ ನಾವು ನೀರು ಅವಶ್ಯಕತೆ ಏನೂ ಇಲ್ಲ, ಸೌತೆಕಾಯಲ್ಲೇ ತುಂಬ ನೀರಿರುತ್ತೆ ನೋಡಿ. ಅದಕ್ಕೆ ಚೆನ್ನಾಗಿ ನಾವೇ ಕೈಯಲ್ಲೇ ನೀಟಾಗಿ ನಾದ್ ನಾದಿ ಫುಲ್ ಸ್ಮ್ಯಾಶ್ ಥರ ಮಾಡಿಕೊಂಡು ಅದನ್ನು ನೀಟಾಗಿ ಅಕ್ಕಿ ಹಿಟ್ಟಿಗೂ ಮತ್ತು ಸೌತೆಕಾಯಿ, ಕ್ಯಾರೆಟು, ಈರುಳ್ಳಿ ಎಲ್ಲದನ್ನು ಸಮೇತ ಫುಲ್ ನೀಟಾಗೆ ಕಲಿಸ್ಬೇಕು. ಅದನ್ನು ನೀಟಾಗಿ ಕಲಸಿ ಅದು ಮಾಮೂಲಿ roti ಅದಕ್ಕೆ ಬರೋಂಗೆ ಮಾಡ್ಕೋಬೇಕು ನಾವು. roti ಅದಕ್ಕೆ ಬಂದಾಗ ಅದು ನಮಗೆ ನೀಟಾಗಿ ಸಾಫ್ಟಾಗಿರುತ್ತೆ roti, ಇಲ್ಲ ಅಂದರೆ ಹಾರ್ಡ್ ಬರುತ್ತೆ. ಅದಕ್ಕೆ ನಾವು ನೀಟಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಅದನ್ನು ನೀಟಾಗಿ ಸ್ಮ್ಯಾಶ್ ಅಂದರೆ ನಾದ್ಕೋಬೇಕು. ಚೆನ್ನಾಗಿ ನಾದ್ಕೊಂಡ್ರೆ ನೋಡಿ roti ಚೆನ್ನಾಗಿ ಬರುತ್ತೆ. ನೀಟಾಗಿ ಅಲ್ಲಿ ನೋಡಿ ನಾನು ಬರ್ತಾ ಇದೆಯಲ್ಲ ಸ್ಕ್ರೀನಲ್ಲಿ, ನೀಟಾಗಿ ನಾದ್ಕೋಬೇಕು. ಈಗ ಎಲ್ಲರ ಮನೇಲಿ roti ಮಾಡೋದು ಗೊತ್ತಿರುತ್ತಲ್ಲ, ಅವರಿಗೆ ಸ್ವಲ್ಪ ಈಸಿ ಆಗುತ್ತೆ. rotiನೇ ಮಾಡಿರಲ್ವಲ್ಲ, ಅವ್ರಿಗೆ ಸ್ವಲ್ಪ ಕಷ್ಟ ಆಗುತ್ತೆ ನೋಡಿ. ನೀಟಾಗಿ ಅದನ್ನ ಸ್ಮ್ಯಾಶ್ ಮಾಡ್ಕೊಬಿಟ್ಟು ಒಂದು ಉಂಡೆ ಥರ ಮಾಡ್ಕೊಳ್ಳೋದು, roti ಥರ. ಇದಕ್ಕೆ ನಾವು ನೀರು ಹಾಕಿ ತಟ್ಕೊಳ್ಳೋಂಗಿಲ್ಲ, ಎಣ್ಣೆ ಹಾಕ್ಕೋಬೇಕು. ಶೀಟಿಗೆ ಎಣ್ಣೆ ಹಾಕ್ಕೊಬಿಟ್ಟು ಆಮೇಲೆ rotiದು ರೋ ಇದು ಮಾಡ್ಕೊಂಡಿರ್ತೀವಲ್ಲ ಉಂಡೆ, ಅದಕ್ಕೂ ಎಣ್ಣೆನೇ ಸವರ್ಬಿಟ್ಟು ನೀಟಾಗೆ ತಟ್ಕೊಬೇಕು. ಮಾಮೂಲಿ ಹೆಂಗೆ roti ಇರುತ್ತೆ ಅದೇ ಥರ ಬರುತ್ತೆ. ಇಲ್ಲ ಒಬ್ಬಟ್ಟು ಮಿಷಿನಲ್ಲೂ ನಾವು ಮಾಡ್ಬೋದು, ಈಸಿಯಾಗೇ ಬರುತ್ತೆ, ಅದು ಕಷ್ಟವಾಗಿರಲ್ಲ. ಯಾಕೆಂದರೆ ಇದಕ್ಕೆ ಎಣ್ಣೆ ಹಚ್ಚೋದಲ್ವ, ಅದರಲ್ಲೂ ನಮಗೆ ಬರುತ್ತೆ ನೋಡಿ. ನಿಮ್ಗೆ ಯಾವ್ದು ಈಸಿ ಆಗುತ್ತೆ ಆ ಥರ ಮಾಡ್ಕೊಳ್ಳಿ. ಆ rotiನ ನೀಟಾಗೆಲ್ಲ ತಟ್ಟಾದಮೇಲೆ ನಾವು ತವಾ ಇರುತ್ತಲ್ಲ roti ತವಾ, ಮಾಮೂಲಿ roti ತವಾಗೆ ಹಾಕಿದ್ರೆ ಬರುತ್ತೆ. ಆ roti ತವಾಗೆ ಹಾಕ್ಬಿಟ್ಟು ಚೆನ್ನಾಗಿ ಎಣ್ಣೆ ಹಾಕಿ ಈ ಕಡೆನೂ ಸೈಡ್ ಬೇಯಿಸಿ ಹಿಂದೆ ಸೈಡು ತಿರುಗಿಸ್ಬಿಟ್ಟು ಅಲ್ಲೂ ನೀಟಾಗಿ ಹಚ್ಚಿದ್ರೆ roti ಆರಾಮಾಗಿ ಎದ್ದೇಳುತ್ತೆ, ಒಂಥರ ಕಿತ್ತೋಗೋ ಥರ ಏನೂ ಆಗಲ್ಲ, ನೀಟಾಗಿ ಬರುತ್ತೆ ನೋಡಿ. ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ, ನಿಮ್ಮ ಮನೇಲಿರೋರ್ಗೆಲ್ಲರಿಗೂ ಇಷ್ಟ ಆಗುತ್ತೆ, ಮಕ್ಳಿಗೂ ತುಂಬ ಇಷ್ಟ ಆಗುತ್ತೆ. ನೀವು ಟ್ರೈ ಮಾಡಿ ನೋಡಿ, ನನಗೆ ರಿವ್ಯೂ ಕೊಡಿ ಯಾವ.